Guys, welcome back to another vlog. ಎಂಟೂವರೆ ಆಯಿತು ಗೈಸ್ ಟೈಮು. ಇವತ್ತು Vlog ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೆ, ಸಂಡೇ ನೈನ್ತ್ ಅಲ್ವಾ, ಬಟ್ ಅಪ್ಲೋಡ್ ಆಗಿಲ್ಲ, ಹಾಗಾಗಿ ಕ್ಯಾನ್ಸಲ್ ಮಾಡಿದೆ. ಮೇ ಬಿ ನಾಳೆ ಈವ್ನಿಂಗ್ ಅಪ್ಲೋಡ್ ಮಾಡ್ತೇನೆ, ಮಂಡೇ. ಸೊ ನಾವು ಹೊರಟಿದ್ದೇವೆ ಕೋಣಾಜಿಗೆ, ಅಸೆಗೋಳಿಗೆ. ಸುಮಿತಾ ನನ್ನ ರಿಕ್ಷಾ ಬಂತು. ಹಾಂ ಬತ್ತೆ ಬತ್ತೆ. ನಾನು ಅನಿತಕ್ಕ ಅಪ್ಪ ಬರಲ್ಲಂತೆ, ಸೊ ಅಮ್ಮ ಆಲ್ರೆಡಿ ಅಲ್ಲಿದ್ದಾರೆ ಆ್ಯಂಡ್ ಸಾಗರನ್ನ. So let's go. ಬಂದ್ವಿ ನಾವು ಅಸೆಗೋಳಿಗೆ, ಜಸ್ಟ್ ರೀಚ್ಡ್ ನೋಡಿ ಸ್ವಾತಿ ಅಕ್ಕನವರ ಮನೆಗೆ. ಆ್ಯಂಡ್ ಇನ್ನು ಅಜ್ಜನಲ್ಲಿಗೆ ಹೋಗಿ ಕೈ ಮುಗ್ದು ಬರಬೇಕು ಗೈಸ್. ಸೊ ಟೈಮ್ ಒಂಬತ್ತು ಕಾಲಾಯಿತು ಗೈಸ್. ಗೈಸ್ ನಾವು ಹೋಗ್ತಾ ಇದ್ದೇವೆ ಅಜ್ಜನಲ್ಲಿಗೆ. ಅಭಿ ಇದ್ದಾನೆ ನಮ್ಮ ಜೊತೆ. ಅವನೆಂತಕ್ಕೆ ಅಂತ. ಹೋಗಿ ಕೈ ಮುಗ್ದು ಬಂದ್ವಿ ನಾವು. ಆ್ಯಂಡ್ ಇಲ್ಲಿ ಊಟ ಮಾಡಿ ಹೋಗುದು ಗೈಸ್. ಸೊ ಪ್ರಸಾದ ಊಟ, ಚಿಕನ್ ಸುಕ್ಕ ಆ್ಯಂಡ್ ಚಿಕನ್ ಸಾಂಬಾರ್, ಶಾವಿಗೆ. ಊಟ ಆಯಿತು ಗೈಸ್, ಗೋಧಿ ಪಾಯಸ. ಇದಷ್ಟೇ ಗೈಸ್. ಟೈಮ್ ಕರೆಕ್ಟಾಗಿ ಹನ್ನೆರಡು ಗಂಟೆ ಆಯಿತು. ಜಸ್ಟ್ ರೀಚ್ ರೀಚ್ ಆಗಿ ಮುಖ ತೊಳೆದು ಬಂದೆ. ಆ್ಯಂಡ್ ಇನ್ನು ಡ್ರೆಸ್ ಚೇಂಜ್ ಮಾಡಿ ಮಲ್ಕೊಳ್ಳೋದು ಗೈಸ್. ಆ್ಯಂಡ್ ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೇನೆ. Okay, bye, good night. Morning guys, ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಬೆಳಿಗ್ಗೆ ಸೆವೆನ್ ತರ್ಟಿಗೆ ಎದ್ದು bedsheet and curtains and bed bed ಮೇಲೆ ಹಾಕ್ತಾರೆ ಆ ಶೀಟ್ ಬೆಡ್ಶೀಟ್ ಎಲ್ಲನೂ ಒಗೆದು ಒಣಗಾಕಿ ಆಯಿತು ಗೈಸ್. ಆ್ಯಂಡ್ ಒದ್ದೆ ಆಗಿದೆ ಫುಲ್, ಹಾಗಾಗಿ ಫ್ರೆಶ್ ಅಪ್ ಆಗಿ ಬಂದೆ. ತಲೆ ಸ್ನಾನ ಮಾಡಲಿ ಇವತ್ತು ಈವ್ನಿಂಗ್ ಮಾಡೋದು ಅಂತೇಳಿ. ಸೊ ಇನ್ನು ಬ್ರೇಕ್ಫಾಸ್ಟ್ ಮಾಡಿಲ್ಲ. ಬ್ರೇಕ್ಫಾಸ್ಟಿಗೆ ಸೌತೆಕ್ಕನವರ ಮನೆಯಿಂದ ನೆನ್ನೆ ತಂದಿದ್ದು ಶಾವಿಗೆನಿದೆ. ಸೊ ಇವಾಗ ಮಾಡಬೇಕು. ದೇವರಿಗೆ ಕೈ ಮುಗ್ದೆಲ್ಲ. ಎಲ್ಲಿ ನೆನ್ನೆದ್ದು ಅಜ್ಜನ ಹೋಗಿದ್ವಲ್ಲ ಕೋಲಕ್ಕೆ, ಅಲ್ಲಿದ್ದು ಪ್ರಸಾದ ಹಾಕಿ ಆಯಿತು. ಓ ಶಿಟ್, ಕರೆಂಟ್ ಹೋಯ್ತು ಗೈಸ್. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಿ ಆದ ನಂತರ ಮತ್ತೆ ಇವಾಗ ಮುಡುಪಿಗೆ ಹೋಗ್ಲಿಕ್ಕಿದೆ ಅಲ್ವಾ ಗ್ವಾದ್ರೇಜ್ ಪರ್ಚೇಸ್ ಮಾಡಲಿಕ್ಕೆ. ಸೊ ಆವಾಗ ಸಿಗ್ತೇನೆ ನಾನು. Okay, bye bye, take care and keep watching. Breakfast ಹಾಕ್ಕೊಂಡು ಬಂದೆ ಗೈಸ್, ಸುಕ್ಕ ಸ್ವಲ್ಪ ಆ್ಯಂಡ್ ಶಾವಿಗೆ and chicken sambar, tea. So breakfast ಆಗಿ ಆಮೇಲೆ ಸಿಗ್ತೇನೆ. ಓಕೆ, ಹೊರಟ್ವಿ ನಾವು, ಹತ್ತುವರೆ ಆಯಿತು. ಆ್ಯಂಡ್ ನಾನು ವಂಶಿ ಬರ್ತಾನೆ ನನ್ನ ಜೊತೆ, ಮತ್ತು ಅಲ್ಲಿ ತನಕ ಮಗುವಿಗೆ ಮದ್ದಿಗೆ ಅನಿತಕ್ಕ ಕೂಡ ಬರ್ತಾರೆ. ಸೊ ಕಾಲ್ ಮಾಡಿದ್ದೇವೆ, ಆಟೋಗೆ ಬರ್ತದೆ ಇವಾಗ. ಈಗ ನೋಡಿ ಆಲ್ರೆಡಿ ನಿಂತಿದ್ದಾರೆ ಅವರಲ್ಲಿ.
ಹ್ಞೂ ಪ್ರೀತು ಸ್ಕೂಲಿಗೆ ಹೋಗಿದ್ದಾನೆ, ಬರಬೇಕಷ್ಟೇ, ಇನ್ನು ಸಂಜೆ ಆಗ್ತದೆ. ಇವನಿದ್ದಾನಲ್ಲ, ಇವನಿಗೆ ಡಿಮ್ಯಾಂಡ್ ಮಾಡಿ ಮಾಡಿ ಸಾಕಾಯಿತು, ಲಾಸ್ಟಿಗೆ ಬರ್ತೇನೆ ಅಂತ ಹೇಳಿದ. ಗೈಸ್, ಟೈಮ್ ಹನ್ನೊಂದು ಮುಕ್ಕಾಲಾಯಿತು. ಸೊ ಮುಡಿಪಲ್ಲಿ ಇಳಿದು ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಅವರು ಎಸ್ ಎಂತ ಎಚ್ ಪಿ ಪೆಟ್ರೋಲ್ ಪಂಪ್ ಅಂತ ಹತ್ರ ಹೇಳಿದರು, ವಾಕೆಬಲ್ ಅಂತೇಳಿ. ಅದಕ್ಕೆ ನಡ್ಕೊಂಡು ಹೋಗ್ತಿದ್ದೇವೆ. ಇದು ಇನ್ನೂ ದೂರ ಇದೆ ಗೈಸ್, ಈ ಬಿಸಿಲಿಗೆ ನಡೆಯುವುದಲ್ಲ. ಇವನಿಗೆ ಲೊಕೇಶನ್ ಗೊತ್ತಿಲ್ಲ, ಲೊಕೇಶನ್ ಅವ್ರು ಕಳಿಸ್ಲಿಲ್ಲ. ಮತ್ತೆ ಇವನಿಗೆ ಅಡ್ರೆಸ್ಗೂ ಸಹ ಗೊತ್ತಿಲ್ಲ ಗೈಸ್.
ಲೊಕೇಶನ್ ಮುಡಿಪುಡ್ ಜಪ್ಪತ್ತಿದ್ಯಾ?
ಮುಡಿಪಲ್ಲಿ ಒಂದು ಇಳಿಯುವುದಂತ ಗೊತ್ತುಂಟು ಅಷ್ಟೇ, ಬೇರೆ ಎಂತ ಗೊತ್ತಿಲ್ಲ.
ಅವು ಆ ಶಾಪ್ ಲೊಕೇಶನ್ ಮಾಡ್ದು.
ಸೊ ನಡ್ಕೊಂಡು ಹೋಗ್ತಾ ಇದ್ದೇವೆ, ನೋಡುವ ಎಲ್ಲಿ ಅಂತೇಳಿ. ಗೈಸ್ ನೋಡಿ, ಗಾಡ್ರೇಜಸ್ ಲುಕ್ ಲುಕ್. ಆ್ಯಂಡ್ ಇದು ನೋಡಿ ಗೈಸ್, ಡ್ರೆಸ್ಸಿಂಗ್ ಟೇಬಲ್ ಸಕ್ಕತ್ತಿದೆ. ನೋಡ ಯಾವುದಂತ ಚೂಸ್ ಮಾಡಿ ಆಮೇಲೆ ಹೇಳ್ತೀನಿ ನಿಮಗೆ. ಓಕೆ, ಹಾಂ ಆವ್ಯ ಓಕೆ, ಚೂಸ್ ಮಾಡಿದೆ ಬ್ಲ್ಯಾಕ್ ಒನ್ ಹೀರೋ.
ಅವತ್ತು
ಹಾಂ, ಇದು ನೋಡಿ ಗೈಸ್, ಡ್ರೆಸ್ಸಿಂಗ್ ಟೇಬಲ್ ಸಕ್ಕತ್ತಾಗಿದೆಲ್ಲ. ಸಿ ಆ್ಯಂಡ್ ಇದು ಅವ್ರದ್ದು ಗೋಡನ್ ಗೈಸ್, ಇಲ್ಲಿಗೆ ಬಂದದ್ದು. ಇದೊಂದು ಗೋಡ್ರೇಜ್ ನೋಡಿ, ಇದು ಸಕ್ಕತ್ತಾಗಿದೆ. ಈ ಜನ ನೋಡಿ ಇಲ್ಲಿ, ನಾವು ಕಬ್ಬಿನ ಹಾಲು ಕುಡಿಲಿಕ್ಕೆ ನಿಲ್ಲಿಸಿದ್ದು ಗೈಸ್. ಬಾಯಾರಿಕೆ ಆಗ್ತಾ ಉಂಟು, ಅಲ್ಲಿ ರಿಕ್ಷಾ ನಮ್ಮದು.
ಬಾಯಾರಿಕೆ ಆದ ನೀರು ಬರೋದು.
ನೀರಿಲ್ಲ, ಅದಕ್ಕೆ ಕಬ್ಬಿನ ಹಾಲು ಕುಡಿಯುವುದು. ನಿಂಗೇನು
ಅಡಿಗೆ
ಬಕ ಬಕ ಪರ್ದಾಂಡ್. ಆಯಿತು, ಬಂದ್ವಿ ನಾವು. ಹಾಂ, ಇಲ್ಲೇ ಹೊರಗೆ ಇಡಿಸ್ತಿದ್ದೆ, ಅದನ್ನ ಸ್ವಲ್ಪ ಒರೆಸುವ ಅಂತೇಳಿ ಧೂಳು. ಎರಡು ಚೇರ್ ತಗೊಂಡೆ ಆ್ಯಂಡ್ ಒಂದು ಪಿಲ್ಲೋ, then ಒಂದು ಪ್ಲೇಟ್ ಗೈಸ್. ನಂದು ಇಲ್ಲಿದು ಪ್ಲೇಟ್ ಒಡೆದೋಗಿದೆ, ಅದಕ್ಕೊಂದು ಪ್ಲೇಟ್. ಇದನ್ನ ಇವಾಗ ನಾವು ಒರೆಸ್ತೇನೆ. ಇವನು ಬಂದು ಕೂಡ ಡ್ರೆಸ್ ಚೇಂಜ್ ಮಾಡಿ ಆಯಿತು ನೋಡಿ ಗೈಸ್.
ದಾಲ ಬೇಲೆಜ್ಜಿ.
<laughs> ಬೈಯೋದು ಬೈಯೋದು, ರೆಸ್ಪೆಕ್ಟೇ ಇಲ್ಲ. ಹ್ಞೂ <laughs> ಸೂಟ್ ಆಗ್ತದೆ ನಿಮಗೆ.
ಅಮ್ಮ ತಾಯಿ. ನನಗೆ ಆಗುದು.
ಸೊ ಇನ್ನು ಇದನ್ನ ಒರೆಸ್ತೇನೆ ಗೈಸ್. ಗೈಸ್ ಒಳಗೆ ತಂದಿಟ್ವಿ. ಸೊ ಸಿ ಇಲ್ಲಿ ಪ್ಲೇಸ್ ಮಾಡಿದೆ ನಾನು. ಆ್ಯಂಡ್ ಇನ್ನು ಸೂಟ್ ಕೇಸ್ ಇಲ್ಲಿ ಇಟ್ಟಿದ್ದೀನಿ ಗೈಸ್. ಇನ್ನು ಅಲ್ಲಿದ್ದು ಡ್ರೆಸ್ ಎಲ್ಲ ತೆಗೆದು ವಾಶ್ ಮಾಡಿಟ್ಟದ್ದು ಅದರಲ್ಲಿದಲ್ವ, ಸೊ ಅದರಿಂದ ತೆಗೆದು ಇನ್ನು ಇದರಲ್ಲಿ organise ಮಾಡಬೇಕು. ಆ್ಯಂಡ್ ಎಲ್ಲ ರೆಡಿಯಾಗಿ ಜೋಡಿಸಿ ಆದ ನಂತರ ನಾನು ನಿಮಗೆ ತೋರಿಸ್ತೇನೆ ಹೇಗಾಗಿದೆ ಅಂತೇಳಿ. ಇವಾಗ ಊಟ ಮಾಡಬೇಕು ಗೈಸ್. ಎಲ್ಲ ಅಲ್ಲಲ್ಲೇ ಇದೆ ನೋಡಿ ರೂಮಲ್ಲಿ. ಕರ್ಟನ್ ಎಲ್ಲ ಒಗ್ದಾಕಿದ್ದೇನೆ, ಅದನ್ನೂ ಅಷ್ಟೇ ಸಂಜೆ ಹಾಕಬೇಕು. ಸೊ ಇಲ್ಲಿ ನೋಡಿ ಸಾಫ್ಟ್ ಇದೆ ಗೈಸ್ ತುಂಬ. ಆ್ಯಂಡ್ ಇದು ಇವತ್ತು ನನಗೆ ಇಲ್ಲಿಗೆ ಹೋಗಬೇಕಾದ್ರೆ ಸೈಡ್ ಬ್ಯಾಗ್ ಇರಲಿಲ್ಲ, ಮೊನ್ನೆ ದೊಡ್ಡ ಬ್ಯಾಗ್ ತಂದಿದ್ದಲ್ಲ. ಲಾಸ್ಟ್ ಟೈಮ್ ಬೆಂಗಳೂರಲ್ಲಿ ಹೋದಾಗ ಎರಡು ಝೂಕ್ ತೊಗೊಂಡಿದ್ದೆಲ್ಲ guys, zouk bag, sling bag, ಅದರಲ್ಲಿ ಒಂದು ಇಲ್ಲೇ ಬಿಟ್ಟು ಹೋಗಿದ್ದೆ, ಅದನ್ನ ಇವತ್ತು ತೊಗೊಂಡು ಹೋದೆ. ಆ್ಯಂಡ್ ಇದರಲ್ಲಿ ಇವತ್ತು ಊಟ ಮಾಡೋದು. ಸೊ ಖುಷಿ ಆಗ್ತಿದೆ ಗೈಸ್ ಒಂಥರ, ಏನು ಅಂತ ಗೊತ್ತಿಲ್ಲ ನನಗೆ. I am so happy. And ಒಳಗೆ ತೋರಿಸ್ತೇನೆ ಹೇಗಿದೆ ಅಂತೇಳಿ. ವೇಟ್, ಲೈಟ್ ಹಾಕ್ತೀನಿ ನೋಡಿ. ಇಷ್ಟಿದೆ, ಇಷ್ಟು ಧಾರಾಳ ಸಾಕು ನನ್ನ ಮತ್ತು ಸ್ವಸ್ತಿ ಅವ್ರ ಡ್ರೆಸ್ ಇಡಲಿಕ್ಕೆ. ಸ್ವಸ್ತಿ ಅವ್ರದ್ದಿಲ್ಲ, ಒಂದೆರಡು ಜೊತೆ ಇದೆ ಅಷ್ಟೇ, ಮಿಕ್ಕಿದ್ದೆಲ್ಲ ಅವ್ರು ತೊಗೊಂಡು ಹೋಗಿದ್ದಾರೆ. ಸೊ ಯಾ ಅಷ್ಟೇ. ಆ್ಯಂಡ್ ಇದೆಲ್ಲ ಜೋಡಿಸಾದ ನಂತರ ಸಿಗ್ತೇನೆ ನಾನು. ಆ್ಯಂಡ್ ಇನ್ನು ಊಟ ಮಾಡಬೇಕು. So bye guys, take care. Good evening guys. ನೋಡಿ ನಾವು ಟೀ ಕುಡಿಲಿಕ್ಕೆ ಅಂತೇಳಿ ಸ್ವಲ್ಪ ಮಲಗಿದ್ದೆ, ನಿದ್ದೆ ಬಂದಿತ್ತು. ಅನಿತಕ್ಕ ಕಾಪಿ ಇಟ್ಟಿದ್ದಾರೆ, ಕೆಮ್ಮು ಅಲ್ಲ ಶೀತ ಅಲ್ಲ, ಹಾಗಾಗಿ ಇಲ್ಲಿ ಈ ಜನ ಇವತ್ತು ಅಪರೂಪದ ಜನ ಉಂಟು. ಚಾ ಕುಡಿತಾ ಇದ್ದಾನೆ, ಮೊಬೈಲ್ ನೋಡ್ತಾ ಚಾ ಕುಡಿತಾ ಮಲಗಿದ್ದ ಅವನು ಸಹ, ಅವನಿಗೂ ಸಹ ಕೆಮ್ಮು. ಸೊ ಹಾಗಾಗಿ ಟೀ ಇಟ್ಟದ್ದು, ಟೀ ಅಲ್ಲ ಸಾರಿ ಕಾಪಿ. ಆ್ಯಂಡ್ ಚಕ್ಕುಲಿ ಚಿಪ್ಸ್ ತಿನ್ನೋರಿಗೆ ಚಿಪ್ಸ್ ತಿಂಡಿದ್ದು ಒಲೆ ನೋಡಿ ಪ್ಲಾಸ್ಟಿಕ್ ಅಷ್ಟು ತಿಂಡಿ ಗೈಸ್. ಆ್ಯಂಡ್ ಅನಿತಕ್ಕಂದು ಟೀ ಎಲ್ಲಿದೆ, ಅಷ್ಟರಲ್ಲಿ ಚೊರೆ ಪಟೆದ್ದ. ಇದಾದ ನಂತರ ಬಟ್ಟೆಲ್ಲ ಮರ್ಚಿಡಬೇಕು, ಅದು ಎಲ್ಲ organise ಆದ ನಂತರ ತೋರಿಸ್ತೇನೆ ಗೈಸ್ ನಾನು. ಆ್ಯಂಡ್ ಇದು ಇನ್ನು ಡ್ರೆಸ್ ಸಂಜೆ ತನಕ ಇರುವುದು, ಇನ್ನು ಅಂತೂ ಫ್ರೆಶ್ ಅಪ್ ಆಗಲಿಕ್ಕಿದೆಲ್ಲ ಸಂಜೆ, ಹಾಗೆ ಬಿಟ್ಟೆ, ಇನ್ನು ತೆಗೆಯುವುದು ಯಾರು ಅಂತೇಳಿ. ಆ್ಯಂಡ್ ಡ್ರೆಸ್ organise ಮಾಡ್ತೇನಲ್ಲ ಆವಾಗ ತೋರಿಸ್ತೇನೆ ಗೈಸ್. ಓಕೆ, ಇಷ್ಟು ಡ್ರೆಸ್ ವೆಯ್ಟ್ ಫ್ಲ್ಯಾಶ್ ಆಗ್ತಾನೆ. ಇಷ್ಟು ಡ್ರೆಸ್ ಅರೇಂಜ್ ಮಾಡಿಟ್ಟೆ ನಾನು. ಆ್ಯಂಡ್ ಇನ್ನು ಹ್ಯಾಂಗರ್ ಇರಲಿಲ್ಲ ಗೈಸ್ ಸಾರಿದ್ದು, ಸಾರಿ ಹಾಕಲಿಕ್ಕೆ ಅಂತೇಳಿ, ಹಾಗಾಗಿ ತರಿಸಿದೆ ಇವಾಗ ವಂಶಿ ಜೊತೆ. ಶಿಟ್, ವಂಶಿ ಜೊತೆ ತರಿಸಿದೆ, ಇದೆ ರೆಡಿ ಇದೆ, ಇವಾಗ ಓಪನ್ ಮಾಡಬೇಕು. ಆ್ಯಂಡ್ ಇಲ್ಲಿ ನೋಡಿ ಸಾರೀಸ್ ಇದರಲ್ಲಿದೆ, ಇನ್ನು ಹ್ಯಾಂಗರಲ್ಲಿ ಹಾಕಿ ಆಮೇಲೆ ತೋರಿಸ್ತೇನೆ. ಓಕೆ ಗೈಸ್, organise ಆಯಿತು. ಆ್ಯಂಡ್ ಇಲ್ಲೆಲ್ಲ ಸ್ಯಾರೀಸ್ ಇಟ್ಟಿದ್ದೇನೆ. ಆ್ಯಂಡ್ ಇಲ್ಲೊಂದು ಲೆಹೆಂಗದ್ದು ಮೇಲೆದು ಟಾಪ್ ಇಟ್ಟಿದ್ದೇನೆ ಗೈಸ್, ಇದು ಆಲ್ ಫೈನ್. ಆ್ಯಂಡ್ ಈ ಸ್ಯಾರೀಸ್ ಮದುವೆಗೆ ಗಿಫ್ಟ್ ಬಂದಿರೋದು ಈ ಮೂರು ಸ್ಯಾರೀಸ್, ಅದನ್ನ ಸ್ಟಿಚ್ ಮಾಡಿಲ್ಲ, ಅದಕ್ಕೆ ಈಗ ಸಪ್ರೇಟ್ ಇಟ್ಟಿದ್ದೇನೆ. ಸೊ ಇಲ್ಲಿ ಬೆಡ್ಶೀಟ್ ಎರಡು ಮರ್ಚಿಡ್ಬೇಕು ಗೈಸ್. ಇಲ್ಲಿ ನ್ಯೂ ಪಿಲ್ಲೋ ಇಲ್ಲಿ ಇಟ್ಟಿದ್ದೇನೆ. ಆ್ಯಂಡ್ ಆಯಿತು, All set. ಎರಡು ಈ ಥರ ಕನ್ನಡಿದೆ, ಅದರಲ್ಲಿ ಇದು ಹೊಸ್ತು. ಅಲ್ಲಿ ಇಲ್ಲಿ ಬಿಸಿಲು ತಾಗಿ ಅದು ಹಾಳಾಗ್ತದೆ. ಆಲ್ರೆಡಿ ಒಂದು ಹಾಳಾಗಿದೆ ನೋಡಿ ಅಲ್ಲಿ, ಇಲ್ಲೊಂದು ಇಟ್ಟಿದ್ದೇನೆ ಒಳಗಡೆ. ಸೊ ಆಯಿತು, ಇಷ್ಟೇ ಗೈಸ್. ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿಬ್ಬರು ನೋಡ್ತಾ ಇದ್ದಾರೆ ಆಗದಿಂದ, ಗಂಡ ಹೆಂಡತಿ.
ಅಲ್ಲಿ ನೋಡು.
ಇಲ್ಲಿ ನೋಡಬೇಕು,
ಬಾಲೆ ಬಾಲೆ ಬಾಲೆ.
ಇಲ್ಲಿ ನೋಡಲೇ ಇಲ್ಲ ಗೈಸ್, ಹಿಂದೆ ಹಿಂದೆ ಬಂದು ಪಾಪ ಅವನಿಗೆ ತಾಗಿತ್ತು. ನೀಚು ಇಲ್ಲಿ ನೋಡಿ ರಾಶಿ ಹಾಕಿದ್ದು ಪ್ರೀತಿದು ಪ್ರೀತಿದು ಎಂತ ಇದು ಶಾರ್ಪ್ನರ್ ಎಲ್ಲ ರಾಶಿ ಹಾಕಿ ಆಟ ಆಡ್ತಿದ್ದಾನೆ.
ಇಲ್ಲಿ ನೋಡು, ಇಲ್ಲಿ ನೋಡ್ಬಾರ್ದು.
ಇಲ್ಲಿ ಇವರಿಬ್ರು ಜಗಳ ಮಾಡ್ತಿದ್ದಾರೆ ನೋಡಿ, ಗಂಡ ಹೆಂಡತಿ.
ನಮ್ಮ ಮರ್ಯಾದೆ.
ಸುಮ್ಮನೆ ಗೈಸ್. ಆ್ಯಂಡ್ ಅಷ್ಟೇನು ಫ್ರೆಶ್ ಅಪ್ ಆಗಿ ಬರ್ತೇನೆ. ಆ್ಯಂಡ್ ಇದು ಫ್ಲ್ಯಾಶ್ ಆಫ್ ಮಾಡ್ತೇನೆ. ಆ್ಯಂಡ್ ಈ Vlog ಎಂಡ್ ಮಾಡ್ತೇನೆ ಗೈಸ್. ಈ Vlog ಇಷ್ಟ ಇದ್ದರೆ ಲೈಕ್ ಮಾಡಿ, ಅನ್ನೆ ಪಲ್ಲೆ ತುಕ್ಕೆ ಶೇರ್ ಮಾಡಿ, ಅನ್ಸತ್ ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಹಾಂ, ಬೊಕ್ಕ
ಈ ಬದಿಯ
ಬೊಕ್ಕ ಅತ್ತೇನಾ?
ಕಮೆಂಟ್ ಮಾಡಿ.
ಹಾಂ, ಕಮೆಂಟ್ ಮಾಡಿ. ಅಲ್ಲಿಂದ ಅಮ್ಮ ಹೇಳ್ತಿದ್ದಾರೆ ನೋಡಿ ಅಲ್ಲಿ ಫ್ರಿಜ್ ಹತ್ರ. ಸೊ ಹಾಂ, ಅವನು ಹೇಳ್ತಿದ್ದಾನೆ ನೋಡಿ ಅಲ್ಲಿ. ಆ್ಯಂಡ್ ಆಯ್ತು, ಹಾಂ, ಎಲ್ಲ ಇದು ಕರ್ಟನ್ ಎಲ್ಲ ಹಾಕಿದೆ ಗೈಸ್ ಅಷ್ಟೇ. ರೂಮ್ ಆಲ್ ಸೆಟ್. ಇನ್ನು ಬೆಡ್ಶೀಟ್ ಹಾಕಬೇಕು, ಅದು ನಾಳೆ ಹಾಕ್ತೇನೆ. ಸೊ ಈ Vlog ಎಂಡ್ ಮಾಡ್ತೇನೆ ಗೈಸ್. ಈ Vlog ಇಷ್ಟ ಆದರೆ like, share, comment and subscribe. Good night. ಇನ್ನು ಫ್ರೆಶ್ ಅಪ್ ಆಗಬೇಕಷ್ಟೇ. So bye.